ಈಗ ಶ್ಯಾಮಲಾದೇವಿ ಹೇಳ್ತಾಳೆ, ಇನ್ನು ಏಳನೆಯ ನೆಲೆ ಸುಖದ ನೆಲೆ ಗೃಹಸ್ಥನಿಗೆ, ಜೀವನವನ್ನು ಕಟ್ಟಿಕೊಳ್ಳು. ಗೃಹಸ್ಥ ಅಂದರೆ ಬದುಕುವವರೆಲ್ಲರೂ, ಮನೆ ಕಟ್ಟಿಕೊಂಡು ಸುಂದರ ಜೀವನ ಸಾಗಿಸಬೇಕನ್ನೋರೆಲ್ಲರೂ ಹೇಗಿರಬೇಕು ಅಂದರೆ, ಯಾರನೇ ಏಳನೆಯ ಲಕ್ಷಣವನ್ನು ಹೇಳ್ತಾಳೆ, ಇದು ಸುಖದ ನೆಲೆ, ಇದರಿಂದ ಸುಖ ಉಂಟಾಗ್ತದೆ. ಯಾವುದು ಅಂದರೆ ಪುತ್ರ. ಎಂಟನೇದ್ದು ಪಶು, ಮಕ್ಕಳು. ಮಕ್ಕಳಿಂದ ಸಂತೋಷ ಉಂಟಾಗ್ತದೆ. ಮಕ್ಕಳು ಸಂತೋಷದ ನೆಲೆ ಹೇಳ್ತಾರೆ. ಪರದೇಶದಲ್ಲಿ ಒಂದು ಮಾತು ಹೇಳ್ತಾರೆ, childhood is the kingdom where no one dies. ಬಾಲತನ ಅಂದರೆ ಹೆಂಗಿರ್ತದಂದ್ರೆ ಅಲ್ಲಿ ಸಾವು ಅನ್ನೋದೇ ಇರೋದಿಲ್ಲ, ನಾಶ ಅನ್ನೋದೇ ಇರೋದಿಲ್ಲ, ಎಲ್ಲವೂ ಸ್ವರ್ಗ ಸ್ವರ್ಗ ಸ್ವರ್ಗವಾಗಿರ್ತದೆ. ಯಾಕೆ? ಅಷ್ಟು ಹೃದಯ ಮನಸ್ಸು ಹೃದಯ ಅಷ್ಟು ಶುಚಿ, ಏನಿಲ್ಲ, ಪ್ರಸನ್ನತ ಪ್ರಸನ್ನತ, ಅಷ್ಟು ಸುಂದರ ಅದು ಬಾಲತನ. ಇಂಥ ಬಾಲಕರು ಏನದಾರಲ್ಲ, ಇವರು ಸುಖವಾಗಿರಬೇಕು. ಅವಾಗ ಮನೆ ಸೌಖ್ಯ ಹೆಚ್ಚುತ್ತದೆ, ಮನೆಯ ಸಮಸ್ಯೆಗಳು ಕಡಿಮೆ ಆಗ್ತವ, ಮನೆಯೊಳಗೆ ನಡೆಯುವಂಥ ಸಂಘರ್ಷಗಳು ನಿಂತು ಹೋಗ್ತಾವ. ಜಗತ್ತಿಗೆ ಪರಮಾತ್ಮ ಕೊಟ್ಟ ಸುಖದ ಒಂದು ನೆಲೆ ಅದು ಮಕ್ಕಳು. ಅಷ್ಟು ಛಲೋ ಚಿಲ್ಡ್ರನ್ ನೋಡಬೇಕು. They create a paradise on earth. ಮನೆ ಮನೆಗಳಲ್ಲಿ ನಂದನ ವನವನ ನಿರ್ಮಾಣ ಮಾಡುವ ಸಾಮರ್ಥ್ಯ ಇರೋರೇ ಮಕ್ಕಳು. ಇಂಥ ಮಕ್ಕಳಿಂದ ಮನುಷ್ಯನಿಗೆ ಸಂತೋಷ ಉಂಟಾಗ್ತದೆ, ಗೃಹಸ್ಥನಿಗೆ ಸಂತೋಷ ಉಂಟಾಗ್ತದೆ. ಆದ್ದರಿಂದ ಇದು ಏಳನೇದ್ದು ಬಹಳ ಮಹತ್ವದ್ದು. ಅದು ಮನೆಯ ವಾತಾವರಣವನ್ನೆಲ್ಲ ಪರಿವರ್ತಿಸಿ ಬಿಡ್ತದೆ. ಅದಕ್ಕೇನೂ ಗೊತ್ತಿಲ್ಲ, ಅದರ ಮನೆಯನ್ನು ಪರಿವರ್ತಿಸಿ ಬಿಡ್ತದೆ.
ಅದರ ನಗು, ಅದರ ಚಟುವಟಿಕೆ, ಅದರ ನೋಟ, ಇವು ಮನೆಯ ಸೌಖ್ಯವನ್ನು ಹೆಚ್ಚಿಸ್ತಾವ ಅಂತ ಶ್ಯಾಮಲಾದೇವಿ. ಇದು ಏಳನೇದ್ದು, ಬಹಳ ಮಹತ್ವದ್ದು. ಸುಮ್ಮನೆ ಮಕ್ಕಳನ್ನು ಹಂಗೆ ರಕ್ಷಿಸು, ಅವಕ್ಕೆ ಕೆಟ್ಟ ನೋಡಲಿಕ್ಕೆ ಸಿಗಬಾರ್ದು, ಕೆಟ್ಟ ಕೇಳಲಿಕ್ಕೆ ಸಿಗಬಾರ್ದು, ಕೆಟ್ಟ ಮಾಡಿದ್ದು ಸಿಗಬಾರದು, ಹಂಗೆ ಮನೆಯವರು ಬದುಕಬೇಕು ಅಂತ. ಮಕ್ಕಳಿಗೆ ಇದೆಲ್ಲ ಸಿಗಬಾರ್ದು ಮನೆಯೊಳಗೆ. ಒಂದು ಬೈಗಳ ಅವರಿಗೆ ಕೇಳಿಸಬಾರದು, ಒಂದು ಹಾಡ ಕೇಳಿಸಬೇಕು, ಒಂದು ಕೆಟ್ಟ ಸಂಗತಿ ಮನೆಯಲ್ಲಿ ನಡಿಬಾರದು, ಚಲೋ ಸಂಗತಿಗಳ ಮನೆಯಲ್ಲಿ ನಡಿಬೇಕು. ಹಬ್ಬ ಹಬ್ಬವಾಗಿರಬೇಕು ಜೀವನ. ಅಂದರೆ ಮಕ್ಕಳು ಆನಂದವಾಗಿ ಬೆಳಿತಾವ. ಕುಡಿದು ಬಂದು ಮನ್ಯಾಗ ದಿವಸ ಜಗಳ ಮಾಡಕ್ಕೆ ಹತ್ತಿದ್ರೆ ಅವ್ಯಾವ ಗೃಹಸ್ಥ? ಮಕ್ಕಳು ಬೆಳಿತಾವೆ ಹೇಗೆ? ಮಕ್ಕಳಂದರೆ ಸುಖದ ನೆಲೆ, ಅಂಥವ್ರನ್ನ ಜೋಪಾನ ಮಾಡೋದೊಂದು ಕಲೆ, ಅದು ಬಹಳ ಮಹತ್ವದ್ದದ. ಅವಕ್ಕೆ ಹೊಲಸಾಗಬಾರದು, ಅವತ್ರ ಮನಸ್ಸು ಹೊಲಸಾಗಬಾರದು, ಮನಸ್ಸು ಮುದುಡಬಾರದು, ಅವಕ್ಕೆ ಚಿಂತೆಗೆ ಒಳಗಾಗಬಾರದು, ಒತ್ತಡಕ್ಕೆ ಸಿಗಬಾರದು, ಭಯ ಪಡಬಾರದು, ಹಂಗೆ ಬೆಳಿಬೇಕು. ನೋಡಿ ನೀವು, ಒಂದು ಸಣ್ಣ ಗೂಡದಾಗ ಪಕ್ಷಿಗಳು ಒಂದೆರಡು ತತ್ತಿ ಇಟ್ಟು ಮರಿ ಮಾಡ್ತಾವೆ. ಎಂದರೆ ಯಾವುದರೇ ಗೂಡಿನಾಗಿರುವ ಒಂದೆರಡು ಮರಿಗಳನ್ನು ತಾಯಿ ಬಂದು ಹೊಡೆದ ಹಾಕಿದ್ದೆಲ್ಲಾದರೂ, ತಾಯಿ ತಂದೆ ಜಗಳ ಮಾಡಿದ್ದೆಲ್ಲಾದರೂ, ಯಾವಾಗ ಹೊರಗೆ ಬಂದು ಜಗತ್ತಿನ ಪರಿಚಯ ಮಾಡಿಕೊಡ್ತಾವ. ಹಾರಬೇಕು ನೀವು, ಮ್ಯಾಲ ಹಾರಬೇಕು, ಕೆಳಗಿಳಿಬಾರದು, ಮ್ಯಾಲ ಮ್ಯಾಲ ಹಾರಬೇಕು. ನಿಮ್ಮಲ್ಲಿ ಆ ಸಾಮರ್ಥ್ಯ ಅದ, ನಾವು ಹೆಂಗೆ ಹಾರ್ತೇವಿ ನೋಡಿ ಅಂತ ಆಕಾಶಕ್ಕೆ ಕರ್ಕೊಂಡು ಹೋಗ್ತಾವೆ ವಿನಃ ಕುಡಿಯಾಕೆ ಕರ್ಕೊಂಡು ಹೋಗೋದಿಲ್ಲವ. ಹೇಳಿ, ಕುಡಿಯುವ ತಂದೆ, ಜೀವನವನ್ನು ಕೆಡಿಸಿಕೊಳ್ಳುವ ತಂದೆ ತಂದೆ ಅಲ್ಲ. ಯಾಕೆ? ಮಕ್ಕಳ ಸೌಖ್ಯದ ನೆಲೆ ಅದು ನಾಶವಾಗ್ತದೆ. ಗೃಹಸ್ಥ ಹೆಂಗಿರಬೇಕು? ಗೃಹಸ್ಥ ಅಂದರೆ ಮನೆಯಲ್ಲಿ ಮಕ್ಕಳಿದ್ದವ ಹೆಂಗಿರ್ಬೇಕು ಹಂಗಿರಬೇಕು. ಮಕ್ಕಳ ನೋಡಿ ಆನಂದ ಪಡಬೇಕು. ಹೇಳಿ, ಅವತರ ಈ ಕಣ್ಣಿಗೆ ಚಲೋ ಚಲೋ ಚಲೋದು ಬೀಳ್ಬೇಕು. ಹಣ್ಣ ಹಂಪಲ ಅವತರ ಕಣ್ಣಿಗೆ ಬೀಳಬೇಕೇ ವಿನಃ ಗೊತ್ತಾಗ್ತದಲ್ಲಿ ಇನ್ನೊಂದು ಕೈಯ ಕಾಲ ಇವೆಲ್ಲ ಕಣ್ಣಿಗೆ ಬೀಳಬಾರದು.
ಸಂತೋಷವಾಗಿರಬೇಕು. ಮನೆಯಲ್ಲಿ ಹೊಡೆಯೋದು ಬೈಯೋದು ಇವ್ಯಾವುದೂ ಆಗಬಾರದು. ಅಂದರೆ ಮಾತ್ರ ಮನೆ ಸ್ವರ್ಗವಾಗ್ತದೆ. ಆವಾಗ ಸ್ವರ್ಗ. ಮಕ್ಕಳು ಏನೋ ಹೇಳ್ತಾರೆ, ಮಕ್ಕಳ ರೂಪದಲ್ಲಿ ದೇವರು ಮನೆಗೆ ಬರ್ತಾನ. ಯಾವಾಗ ವಯಸ್ಸು ಹೋಯ್ತೋ, ಬಾಲತನ ಹೋಯ್ತೋ, ಹೋಯ್ತು ಅಲ್ಲಿಗೆ. ಆ ಬಾಲತನದ ವೈಭವದಲ್ಲ, ಅದನ್ನು ಅನುಭವಿಸಬೇಕು ಗೃಹಸ್ಥ. ಆದ್ದರಿಂದ ಅವನು ಅಷ್ಟೇ ಶುದ್ಧನಾಗಿರಬೇಕು, ಪಾಲಕ ಅಷ್ಟು ಛಲೋ ಇರಬೇಕು. ಮಕ್ಕಳಿದ್ದವರೆಲ್ಲ ಪಾಲಕರಲ್ಲ, ಮಕ್ಕಳಿದ್ದವರೆಲ್ಲ ತಾಯಿ ತಂದೆ ಅಲ್ಲ. ಅವರು ಶಾಂತರು, ಯಾವುದೇ ಕೊರತೆಯಾಗಿರಬಾರದು. ಉಣ್ಣೋದಕ್ಕೆ ತಿನ್ನೋದಕ್ಕೆ ಕೊರತೆಯಾಗಿರಬಾರದು, ಹಾಗ ತೊಡೋದಕ್ಕೆ ಉಡೋದಕ್ಕೆ ಕೊರತೆಯಾಗಿರಬಾರದು. ಕ್ಷಣ ಕ್ಷಣ ಮಕ್ಕಳು ಕಲಿತಾ ಇರಬೇಕು, ನಕ್ಕೋತಿರಬೇಕು. ಆವಾಗ ಗೃಹಸ್ಥ ಧನ್ಯೋ ಗೃಹಸ್ಥಾಶ್ರಮ ಅಂತ ಶ್ಯಾಮಲಾದೇವಿ ಯಾರಿಗೆ ಹೇಳ್ತಾಳೆ? ತಂದೆಗೆ ಹೇಳ್ತಾ, ಇದು ಗಂಡನಿಗೆ ಹೇಳ್ತಾ ಇದ್ದಾಳ ಶ್ಯಾಮಲಾದೇವಿ. ಎಂಥ ಮಾತುಗಳನ್ನು ಆಡ್ತಾಳೆ. ನಾವು ಹೆಂಗಿರ್ಬೇಕು ಹಂಗಿರಬೇಕು. ಮಕ್ಕಳಿಗೆ ನಾವು ಆದರ್ಶ ಆಗಬೇಕೇ ವಿನಃ ಮಕ್ಕಳನ್ನು ಕೆಡಿಸುವವರಾಗಬಾರದು, ಮಕ್ಕಳ ಮನಸ್ಸಿಗೆ ನೋವು ಉಂಟು ಮಾಡುವವರಾಗಬಾರದು, ಮಕ್ಕಳನ್ನು ದಾರಿ ಬಿಡಿಸುವವರಾಗಬಾರದು. ಮಕ್ಕಳಿಗೆ ನಾವು ಆದರ್ಶ ಆಗಬೇಕು. ನಮ್ಮ ಕೈ ಹೊಲಸಾದರೆ, ನಮ್ಮ ಮನಸ್ಸು ಹೊಲಸಾದರೆ, ನಮ್ಮ ಬದುಕೆಲ್ಲ ಹೊಲಸಾಯಿತು ಅಂದರೆ ಮಕ್ಕಳಿಂದ ದೊರೆಯುವಂಥ ಸಂತೋಷನೇ ನಷ್ಟಾಗಿ ಹೋಗ್ತದೆ. ಚಲೋ ಇರಬೇಕು. ಒಂದ ಇರಲಿ, ಎರಡ ಇರಲಿ, ಏನು 120 ತಗೊಂಡ್ರೆ ಏನು ಮಾಡೋದು ಹೇಳಿ? ಚಲೋ ಅಷ್ಟು. ಹಾಂಗೆ ಮಕ್ಕಳನ್ನು ಅರ್ಥ ಮಾಡಿಕೋಬೇಕು, ಅರ್ಥ ಮಾಡಿಕೋಬೇಕು. ಅವತರ ಜಗತ್ತಿನಲ್ಲಿ ಕೆಟ್ಟನ್ನೋದೇ ಇರೋದಿಲ್ಲ, ಅವರ ಜಗತ್ತಿನಲ್ಲಿ ಹೊಲಸನ್ನೋದೇ ಇರೋದಿಲ್ಲ. ಅಷ್ಟು ಶುಚಿ. ನಾವು ಹೊಲಸ ಆಗಬಾರದು, ನಾವು ಹೊಲಸ ಮಾಡಬಾರದು. ಆದ್ದರಿಂದಲೇ ಭಾರತೀಯರು ಏನು ಮಾಡಿದರು ಅಂದರೆ ಹಬ್ಬಗಳೇ ಹಬ್ಬಗಳು. ಒಂದು ಹಬ್ಬ ಮುಗೀತದ ಅನ್ನೋದ್ರಾಗ ಎರಡನೇದು ಬಂದಿರ್ತದೆ, ಬರೋದಲ್ಲೇ? ಅಮಾಸಿಗೊಂದು ಹಬ್ಬ, ಮತ್ತು ಹುಣ್ಣಿಮೆಗೊಂದು ಹಬ್ಬ. ಅಂದರೆ ಮಕ್ಕಳು ಅದ್ರಾಗ ಆನಂದ ಪಡಬೇಕು. ಹಂಗೆ ಹಬ್ಬ ಮಾಡ್ಕೋತ ಬದುಕನ್ನು ಸಾಗಿಸಬೇಕು. ಜೀವನ ಅಂದ್ರೆ ಒಂದು ಹಬ್ಬ ಅಂತ ಅವರು ಭಾವಿಸಬೇಕೇ ವಿನಃ ಜೀವನ ಒಂದಂದ್ರೆ ಒಂದು ಶಿಕ್ಷಾ ಅಂತ ಭಾವಿಸಬಾರದು. ಹಾಗೆ ಮಕ್ಕಳನ್ನು ಬೆಳೆಸಬೇಕಾಗ್ತದೆ. ಪುತ್ರ ಅಂತಾರೆ.
ಅವು ಮಕ್ಕಳು, ಅವಕ್ಕೆ ಛಲೋ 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 ಛಲೋದನ್ನು ಹೇಳೋದು ಕೇಳೋದು, ಇದು ಬಹಳ ಮಹತ್ವದ್ದು. ಶ್ಯಾಮಲಾದೇವಿ ಅಂತಾಳ ಪತಿಗೆ, ನೋಡು ನಮಗೆ ಸುಖ ಸಿಗೋದು ಈ ಮಕ್ಕಳಿಂದ. ಈತ ಹುಡುಗ ಬಂದಾನೀಗ, ಎಂಥ ಹುಡುಗ ಈತ, ಅತಿಥಿಯಾಗಿ ಬಂದಾನ, ನಾವೀಗ ಉಪಚರಿಸಲೇಬೇಕಲ್ಲ, ಯಾಕೆ ಅವ ಆನಂದವನ್ನು ತಂದಾನ. ಇದು ಪ್ರಜ್ಞಾ ಎಷ್ಟು ಛಲೋ ಅದ. ಮಕ್ಕಳೆದುರಿಗೆ ಯಾವ ಪಂಡಿತ, ಮಕ್ಕಳೆದುರಿಗೆ ಯಾವ ಅಧಿಕಾರಿ, ಯಾರು ಯಾರು ಪ್ರೈಮ್ ಮಿನಿಸ್ಟರು ಅಲ್ಲ, ಪ್ರೆಸಿಡೆಂಟ್ ಅಲ್ಲ, ಮಕ್ಕಳ ಮುಂದೆ ಯಾರೂ ಅಲ್ಲ. ಅವ್ರಿಗೆ ಏನು ಮಹತ್ವದ್ದಲ್ಲ. ಅವ್ರೇನ್ರ ನೋಡ್ತಾರೇನು, ಇವ ಪ್ರೆಸಿಡೆಂಟ್ರು, ಇವ್ರು ಪ್ರೈಮ್ ಮಿನಿಸ್ಟರು, ಇವ್ರು ಚೀಫ್ ಮಿನಿಸ್ಟರು, ಇವರು ಭಾರಿ ದೊಡ್ಡವರು ಸಣ್ಣವ್ರ ಅಂತ ನೋಡ್ತಾರೇನು? ಅವ್ರಂತಾರೆ, ಏನು ಹಿಂಗ್ಯಾಕೆ ಕೂತಿ ಅಂತಾರೆ. ಚಂದಾಗಿ ನಗಬೇಕು. ಅದೆಲ್ಲ ಆಫೀಸ್ದಾಗ ಆಜ್ಞಾ ಹೊರಡಿಸೋದು ಮಾಡೋದು ಅವು ಇವು ಎಲ್ಲ ಆಫೀಸ್ದಾಗ. ಮನೆಗೆ ಬಂದ ಬಳಿಕ ನಕ್ಕೋತಿರ್ಬೇಕಷ್ಟೆ. ಅಲ್ಯಾರು ನೀನು ಆಫೀಸರ್ ಅಲ್ಲ, ಮನ್ಯಾಗ ಯಾರು ನೀನು ತಂದೆ ಅಷ್ಟೆ, ಒಂದು ಮಗುವಿಗೆ ತಂದೆ, ಒಬ್ಬ ಸತಿಗೆ ಪತಿ ಅಷ್ಟೇ. ಅಲ್ಲಿ ಮಧುರತೆಯ ಸಂಬಂಧವೇ ವಿನಃ ನಿನ್ನ ಪಾಂಡಿತ್ಯ, ನಿನ್ನ ಐಶ್ವರ್ಯ, ನಿನ್ನ ಅಧಿಕಾರ ಅಲ್ಲೇನದು ಹೇಳು ನೋಡಬೇಕು. ಅಮೇರಿಕಾ ದೇಶದ ಒಬಾಮಾ ಅಂತದಾರೆ ಅಧ್ಯಕ್ಷರು, ಜಗತ್ತಿನ ಬಲಿಷ್ಠ ರಾಷ್ಟ್ರದ ಅಧ್ಯಕ್ಷ. ಆದರೆ ಆತ ಹೇಳ್ತಾರೆ, ನನಗೆ ಸಂತೋಷದ ಕ್ಷಣ ಅಂದ್ರೆ ನಮ್ಮ ಹುಡುಗರು ಕೂಡ ಒಂದು 4 ಕ್ಷಣ ಕಳೀತೇನೆ ಅಂತ. ಅವ್ರಿಗೆ ಮಕ್ಕಳದಾವ, ಅವ್ರು ಕೂಡ ಒಂದು 4 ಕ್ಷಣ ಕಳೆದಾಗ ಆನಂದ ಆಗ್ತದೆ, ತಲೆಯಾಗಿನ ಸಮಸ್ಯೆ ಭಾರ ಕಡಿಮೆ ಆದಂಗೆ ಆಗ್ತದೆ. ಅಂಥವರು ನಮ್ಗೆ ಯಾವ ದೊಡ್ಡ ಕೆಲಸದವ ಹೇ. ಈತ ಕುಡಿದು ಮನೆಗೆ ಬಂದ ಹೆಂಡತಿನ ಹೊಡೆದ, ಪಾಪ ಹುಡುಗರ ಗತಿ ಏನಾಗಬೇಡ. ಇದ್ಯಾವ ತಂದೆ, ಇದ್ಯಾವ ತಾಯಿ, ಇದ್ಯಾವ ಮನೆ, ಯಾಕೆ ಕಟ್ಟುಕೋಬೇಕು? ಚೆನ್ನಾಗಿರಬೇಕು. ಮಕ್ಕಳಿಗೆ ಆದರ್ಶ ಯಾರರೇ ಅಂತನಬಾರ್ದು. ನಾವಂತಿರ್ತೇವೆ ಈ ಜಗತ್ತಿನಾಗ ಆದರ್ಶನೇ ಯಾರು ಉಳಿದಿಲ್ಲ ಅಂತ. ನೀವೇ ಆದರ್ಶ ಮಕ್ಕಳಿಗೆ ಆಗಬೇಕಾಗ್ತದೆ, ನಾವೇ ಮಕ್ಕಳಿಗೆ ಆದರ್ಶ ಆಗಬೇಕು. ಅವರು ದೂರ ನೋಡ್ತಾರೇನು? ಲಂಡನ್ದಾಗಿನವರು, ಇಲ್ಲ ಮುಂಬೈದವರು, ಇಂಗ್ಲೆಂಡ್ದ ಇದು ದಿಲ್ಲಿಯವ್ರನ್ನ ನೋಡ್ತಾರೇನು ಆದರ್ಶ? ಅವರು ಮನ್ಯಾಗ ಎದ್ರ ಕುಂತ್ರ ತಾಯಿ ತಂದೆಯನ್ನೇ ನೋಡೋದು. ಇವರೇ ಆದರ್ಶ ಆಗಬೇಕೇ ವಿನಃ ಎಲ್ಲರೇ ಅಂತ ಅನ್ನಬಾರ್ದು. ಈಗ ಯಾರದಾರ ಆದರ್ಶ ಅಂತಿರ್ತೇವೆ. ಮಹಾತ್ಮ ಗಾಂಧಿ ಹೋದ, ವಿನೋಬಾ ಭಾವೆ ಹೋದರು, ಬಸವಣ್ಣ ಹೋದರು, ಅಲ್ಲಮ ಹೋದರು, ಈಗ ಯಾರದಾರ ಅಂತ? ಈಗ ಯಾರಿಲ್ಲ. ಎಲ್ಲ ತಾಯಂದಿರ ಎಲ್ಲ ತಂದೆ ಇವರೇ ಆದರ್ಶ ಅಷ್ಟು. ಲಕ್ಷಾಂತರ ಕೋಟ್ಯಂತರ ಜನ ಆದರ್ಶ ಆಗೋದು. ಪ್ರತಿಯೊಂದು ಮನೆ ಮನೆಯೊಳಗೆ ಆದರ್ಶ ಅಂದರೆ ಮಾತ್ರ ಮಕ್ಕಳು ಸುಂದರವಾಗಿ ಬೆಳೀತಾರ. ಅದಕ್ಕೆ ಪ್ರತಿಯೊಬ್ಬ ತಂದೆ ತನ್ನ ಮಗನ ಮನಸ್ಸು ಕೆಡದಂಗೆ ಹಂಗ ತನ್ನ ಜೀವನವನ್ನು ಕಟ್ಟಿಕೋಬೇಕಾಗ್ತದೆ. ಅದಕ್ಕೆ ಲಗ್ನ ಆಗಬಾರದು, ಆದರೂ ಮಕ್ಕಳಾಗಬಾರದು. ಮಕ್ಕಳಾದ ಬಳಿಕ ತಾನು ತಪಸ್ವಿ ಆಗಿರಬೇಕಾಗ್ತದೆ. ತಪಸ್ವಿ ಯಾಕೆ? ಅವಾಗೆಲ್ಲ ನಿಗ್ರಹ ಮಾಡಬೇಕಾಗ್ತದೆ. ಮಕ್ಕಳಿಗೆ ಹೆಂಗೆ ಬೇಕು ಹಂಗೆ ನಾವು ಬದುಕಬೇಕಾಗ್ತದೆ. ಅವು ಚಲೋ ಆಗಬೇಕಾದ್ರೆ ನಾವು ಚಲೋ ಆಗಬೇಕಾಗ್ತದೆ. ಭಾಳ ಕಷ್ಟದ ಕೆಲಸ ತಂದೆಯಾಗೋದು ಅಷ್ಟು ಸುಲಭ ಅಲ್ಲ. ಲಗ್ನ ಮಾಡಬಹುದು, ಪುಕ್ಕಟ ಲಗ್ನ ಮಾಡಬಹುದು. ಈಗ ಮಾಡೋದಲ್ಲೇನು, ಪುಕ್ಕಟ ಲಗ್ನ ಮಾಡ. ಲಗ್ನ ಮಹತ್ವದ್ದೇನು? ಪುಕ್ಕಟ ಲಗ್ನ ಆಯಿತು, ಮುಂದೆ ಪುಕ್ಕಟ ಜೀವನ ನಡಿಬೇಕಲ್ಲ, ಅದನ್ನು ಯಾರು ನಡೆಸೋರು? ಲಗ್ನ ಈಗ ನಾವೇ ಒಂದಿಷ್ಟು ಅಕ್ಷ ತಗೊಂಡು ಹ್ಞೂ ಆಯಿತು ಹೋಗು ಅಂತೇವೆ. ಇದೇನು ಈ ಪುಕ್ಕಟ? ಇದು ಖರ್ಚೇನದ ಇದರಾಗ? ಇದರಿಂದ ಮುಗೀತೇನು? ಲಗ್ನ ಮಹತ್ವದಲ್ಲ, ಮುಂದೆ 40 ವರ್ಷದ ಜೀವನ ಭಾಳ ಮಹತ್ವದ್ದದ. ಅದನ್ನು ಕಟ್ಟಬೇಕಲ್ಲ, ಅದು ತಪಸ್ಸು ಶುರುವಾಗ್ತದವಾಗ. ಯಾವಾಗ ಲಗ್ನ ಆಯಿತೋ ಅಂದಿನಿಂದ ಮನುಷ್ಯ ತಪಸ್ವಿ, ದುಡಿಯುವವ, ನಿಗ್ರಹಿಸುವವ, ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೋಬೇಕು, ಸಮರ್ಥನಾಗಿರಬೇಕು, ಆರೋಗ್ಯ ಕಾಪಾಡಬೇಕು, ಒಬ್ಬ ಆದರ್ಶ ವ್ಯಕ್ತಿಯಾಗಬೇಕು. ಯಾಕೆ? ಮಕ್ಕಳಿಗಾಗಿ, ಜಗತ್ತಿಗಾಗಿ ಅಲ್ಲ, ಮಕ್ಕಳಿಗಾಗಿ. ಆವಾಗ ಗೃಹಸ್ಥ ತಪಸ್ವಿ ಆತ ಗೃಹಸ್ಥ, ಹಂಗಾತ ಬಾಳಬೇಕಾಗ್ತದೆ. ನಾವು ಹೆಂಗರೇ ಬದುಕಿ ಮಕ್ಕಳು ಚಲೋ ಆಗಲಿ ಅಂದ್ರೆ ಸಾಧ್ಯ ಇಲ್ಲ. ಮಕ್ಕಳು ಇರಬಾರ್ದು ಇನ್ನೂ ಚಲೋ, ಆದರೆ ಇದ್ದ ಬಳಿಕ ಚೆನ್ನಾಗಿ ರಕ್ಷಣಾ ಮಾಡಬೇಕು, ತಾನು ತಪಸ್ವಿಯಾಗಿರಬೇಕು. ಮನೆಯ ವಾತಾವರಣ ಹೆಂಗಿಟ್ಟಿರಬೇಕು ಅಂದರೆ ಅವು ಹುಲಸಾಗಿ ಬೆಳೀತಾ ಇರಬೇಕಷ್ಟೆ. ಹಂಗೆ ಮಕ್ಕಳನ್ನು ರಕ್ಷಿಸೋದದ ಅದು ಮನೆ, ಅದು ಗೃಹಸ್ಥ.